ಹಾಗಾಗಿ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಒಂದು ಪ್ರೊಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೊಮೋದಲ್ಲಿ ನೋಡಿದ್ರೆ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಅಲ್ಲಿ ಎರಡು ಸದಸ್ಯರನ್ನ ನಿಲ್ಲಿಸ್ತಾರೆ ಸ್ಟೇಜ್ ಮೇಲೆ. ಸೊ ಆ ಇಬ್ಬರು ಸದಸ್ಯರಲ್ಲಿ ಯಾರು ಈ ಬಿಗ್ ಬಾಸ್ ಮನೆ ಒಳಗಡೆಗೆ ಇರಲು ಅನರ್ಹರು ಅನ್ನೋದನ್ನು ಬಿಗ್ ಬಾಸ್ ಮಂದಿ ಸ್ಪರ್ಧಿಗಳು ಅಲ್ಲಿ ಚಾಯ್ಸ್ ಮಾಡಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಕೆಲವು ಜೋಡಿಗಳು ಆಲ್ರೆಡಿ ಅಲ್ಲಿ ನಿಂತ್ಕೊಂಡಿದ್ದಾವೆ. ಒಂದು ಉಗ್ರಂ ಮಂಜು ಆ್ಯಂಡ್ ತ್ರಿವಿಕ್ರಮ್, ಇನ್ನೊಂದು ಅನುಷಾ ರೈ ಆ್ಯಂಡ್ ಚೈತ್ರ ಕುಂದಾಪುರ. ಸೊ ಈ ಎರಡು ಜೋಡಿಗಳು ಬಿಗ್ ಬಾಸ್ ಇದರಲ್ಲಿ ತೋರಿಸಿದ್ದಾರೆ. ಇನ್ನು ಕೆಲವು ಜೋಡಿಗಳು ಕೂಡ ನಿಂತ್ಕೊಂಡಿರ್ತವೆ, ಬಟ್ ಆ ಒಂದು ಇಬ್ಬರು ಜೋಡಿಗಳು ನಿಂತ್ಕೊಂಡಿರ್ತವೆ. ಸೊ ಅದರಲ್ಲಿ ಒಬ್ಬರನ್ನ ಈ ಬಿಗ್ ಬಾಸ್ ಮನೆ ಒಳಗಡೆಗೆ ಇರಲು ಅನರ್ಹರು ಅಂತ ಅಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಮೇ ಬಿ ಅಲ್ಲಿ ಎರಡೂ ಕಡೆಯಿಂದ ಕೂಡ ಸ್ವರ್ಗ ಮತ್ತು ನರಕ ನಿವಾಸಿಗಳ ಕಡೆಯಿಂದ ವಾದ ನಡಿಬೋದು ಅಂತ ಅನ್ಕೊತೀನಿ. ಆ್ಯಂಡ್ ಅಲ್ಲಿ ತುಂಬ ಗಟ್ಟಿ ವಾದ ನಡೀತಿರುವಂಥದ್ದು ಚೈತ್ರ ಕುಂದಾಪುರ ಅವ್ರ ಕಡೆಯಿಂದ. ಇಲ್ಲಿ ವಾದ ಪ್ರತಿವಾದ ಅಂತ ಬಂದಾಗಲೇ ನಾವು ತಿಳ್ಕೊಬೇಕು, ಪಕ್ಕ ಇಲ್ಲಿ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಅಂಗಳ ರಣಾಂಗಣ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ್ಯಂಡ್ ಸೋಮವಾರನೇ ಈ ರೀತಿಯ ಒಂದು ಅಗ್ರೆಸಿವ್ ಆಗಿರುವಂಥ ಒಂದು ಚಟುವಟಿಕೆ ಕೊಟ್ಟಿರುವಂಥದ್ದು. ಒಂದು ವಾರ ಏನಿದೆ ಅದು ಸ್ವಲ್ಪ ಸೌಂಡ್ ಮಾಡ್ಕೊತ ಶುರು ಆಗಲಿ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಿಗ್ ಬಾಸ್ ಅವರು ಈ ರೀತಿಯಲ್ಲಿ ಮಾಡಿರ್ತಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ಸುದೀಪ್ ಸರ್ ಕೂಡ ಕೆಲವು ಜನಗಳಿಗೆ ಒಂದು ರೀತಿಯಲ್ಲಿ ಹಿಂಟ್ ಕೊಟ್ಟಿದ್ದರು, ನೀವು ಎಲ್ಲೂ ಕಾಣಿಸ್ಕೊತಾ ಇಲ್ಲ, ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ಕೊತಿಲ್ಲ, ನಿಮ್ಮ ಪರ್ಫಾರ್ಮೆನ್ಸ್ ಜೀರೋ ಇದೆ ಒಂದು ವಾರದಲ್ಲಿ ಅಂತ ಹೇಳಿದಾದಮೇಲೆ ಅಲ್ಲಿ ಕೆಲವರು ಕೂಡ ಸ್ವಲ್ಪ ಅಗ್ರೆಸಿವ್ ಆಗಿ ಬರ್ತಾ ಇದ್ದಾರೆ. ಒಂದು ಮೋಕ್ಷಿತಾ ಪೈ ಅವರು ಆ್ಯಂಡ್ ಚೈತ್ರ ಕುಂದಾಪುರ ಕೂಡ ಅಷ್ಟನ್ನೆಲ್ಲ ಫಸ್ಟ್ ಒಂದು 2 ಡೇಸ್ ಸ್ವಲ್ಪ ವಾಯ್ಸ್ ಮಾಡಿದ್ರು ಬಿಟ್ಟರೆ ಅದಾದಮೇಲೆ ಎಲ್ಲೋ ಸ್ವಲ್ಪ ಮೌನಕ್ಕೆ ಜಾರಿದ್ರು, ಅವರು ಕೂಡ ಸೈಲೆಂಟ್ ಆಗಿದ್ದರು. ಆ್ಯಂಡ್ ಶಿಶಿರ್ ಶಾಸ್ತ್ರಿ ಕೂಡ ಸ್ವಲ್ಪ ಸೈಲೆಂಟ್ ಆಗಿದ್ದರು. ಸೊ ಇವಾಗ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ರೊಚ್ಚಿಗೆದ್ದಿದ್ದಾರೆ. ಅಲ್ಲಿ ರೀಸನ್ ಕೊಟ್ಟಂಥದ್ದು ಏನು ಅಂತಂದರೆ, ಅಲ್ಲಿ ಅನುಷಾ ರೈ ಆ್ಯಂಡ್ ಚೈತ್ರ ಕುಂದಾಪುರ ನಿಂತ್ಕೊಂಡಾಗ ಸೊ ಅಲ್ಲಿ ಚೈತ್ರ ಕುಂದಾಪುರ ಅನರ್ಹರು ಅನ್ನೋ ರೀತಿಯಲ್ಲಿ ಅಲ್ಲಿ ಪೋರ್ಟ್ರೇ ಮಾಡೋಕ್ಕೆ ಟ್ರೈ ಮಾಡಿದರು ಅಲ್ಲಿ ಕೆಲವು ನರಕ ನಿವಾಸಿಗಳು. ಬಟ್ ಆ ಒಂದು ರೀಸನ್ ಏನು ಕೊಟ್ಟಿದ್ರು, ಸೊ ಅಲ್ಲಿ ರೂಲ್ ಬ್ರೇಕ್ ಮಾಡಿದ್ದಾರೆ, ಹಣ್ಣುಗಳನ್ನ ತಂದು ಎಸೆದಿದ್ದಾರೆ, ಅವರೇ ತಿಂದಿದ್ದಾರೆ ಅಂತ. ಬಟ್ ಅಲ್ಲಿ ಚೈತ್ರ ಕುಂದಾಪುರ ಹೇಳ್ತಿರುವಂಥದ್ದು ಅದನ್ನು ನೀವು ಕೂಡ ಮಾಡಿದ್ದೀರಾ, ಸೊ ಆವಾಗ ತಿನ್ನೋ ಟೈಮಲ್ಲಿ ತಿಂದು ಇವಾಗ ನನ್ನ ಮೇಲೆ ಬ್ಲೇಮ್ ಮಾಡ್ತೀರಾ ಅನ್ನೋ ಒಂದು ರೀಸನ್ಗಳು ಮತ್ತು ವಾದಗಳು ಪ್ರತಿವಾದಗಳು ಕೂಡ ನಡೀತಾ ಇದೆ. ನನ್ನ ಪ್ರಕಾರ ಕೇಳೋಕೆ ಹೋದರೆ ಖಂಡಿತವಾಗ್ಲೂ ಚೈತ್ರ ಕುಂದಾಪುರ ಹೇಳಿದ್ದು ಕರೆಕ್ಟಾಗಿದೆ. ಬಟ್ ಅವರು ತಿಳ್ಕೊಬೇಕು, ಈ ಒಂದು ಗೇಮಲ್ಲಿ ನಮಗೆ ಯಾರು ಯಾವಾಗ ಹಿಂದೆಯಿಂದ ಅಥವಾ ಮುಂದೆಯಿಂದ ಹೊಡಿತಾರೆ ಅನ್ನೋದು ಕೂಡ ನಾವು ಅದನ್ನು ವಿಚಾರ ಮಾಡಬೇಕಾಗತ್ತೆ. ಓಕೆ, this is game ಅಷ್ಟೇ. ಎಲ್ರಿಗೂ ನಮ್ಮ ಬಗ್ಗೆ ಒಳ್ಳೇದು ಮಾಡಲಿ ಅಥವಾ ನಾವು ಅವ್ರಿಗೆ ಒಳ್ಳೇದು ಮಾಡಿದ್ದೀವಿ, ಅವರು ಕೂಡ ನಮ್ಗೆ ಒಳ್ಳೇದು ಮಾಡಬೇಕು ಅನ್ನೋದು ಈ ಗೇಮಲ್ಲಿ ಇಲ್ಲ. ಸೊ ಅದು ನಡೀತಿರುವಂಥದ್ದು. ಬಟ್ ಇಲ್ಲಿ ಮೇ ಬಿ ಚೈತ್ರ ಕುಂದಾಪುರ ಅವರು ಅಲ್ಲಿ ಆ ಒಂದು ವಾದ ಪ್ರತಿವಾದದಲ್ಲಿ ಗೆದ್ದಿರ್ಬೋದು. ಸೊ ಅದಕ್ಕೋಸ್ಕರನೇ ಅಲ್ಲಿ ಇದೇನು ಮಸಿ ಬಳಿಯುವಂಥ ಒಂದು ಚಟುವಟಿಕೆ ಇದೆ. ಸೊ ಅದರಲ್ಲಿ ಈ ವಾದದಲ್ಲಿ ಚೈತ್ರ ಕುಂದಾಪುರ ಅವ್ರು ಗೆದ್ದು ಅನುಷಾ ರೈ ಅವರು ಸೋತಿರ್ಬೋದು. ಸೊ ಅದಕ್ಕೋಸ್ಕರನೇ ಅನುಷಾ ರೈ ಅವರಿಗೆ ಅಲ್ಲಿ ಮುಖಕ್ಕೆ ಮಸಿ ಬಳಿತಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಸೊ ನಮ್ಮ ಲಾಯರ್ ಜಗ್ಗಣ್ಣ ಅವರಿಗೂ ಕೂಡ ಮಸಿ ಬಳಿತಿದ್ದಾರೆ ಕ್ಯಾಪ್ಟನ್ನು. ಆ್ಯಂಡ್ ಇಲ್ಲಿ ಯಾರು ವಾದ ಸೋಲ್ತಾರೆ, ಸೊ ಅವ್ರಿಗೆ ಕ್ಯಾಪ್ಟನ್ ಆದಂಥವ್ರು ಮಸಿ ಬಳಿಯುವಂಥ ಒಂದು ಚಟುವಟಿಕೆ ಇದು. ಆ್ಯಂಡ್ ಧನರಾಜ್ ಆಚಾರ್ಯ ಅವರು ಕೂಡ ಮಸಿ ಇದೆ. ಆ್ಯಂಡ್ ಉಗ್ರಂ ಮಂಜು ಆ್ಯಂಡ್ ತ್ರಿವಿಕ್ರಮ್ ಮಧ್ಯೆ, ಸೊ ತ್ರಿವಿಕ್ರಮ್ಗೆ ಮಸಿ ಬಳಿತಿದ್ದಾರೆ, ಅಂದರೆ ಅವರು ಈ ಮನೆ ಒಳಗಡೆಗೆ ಇರಲಿಕ್ಕೆ ಅನರ್ಹರು ಅನ್ನೋದು. ಸೊ ಈ ಚಟುವಟಿಕೆ ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಭವ್ಯ ಅವರು ಕೂಡ ಅಲ್ಲಿ ಎಮೋಷ್ನಲ್ ಆಗಿದ್ದರು. ಸೊ ಮೇ ಬಿ ಅವ್ರಿಗೂ ಕೂಡ ಚಟುವಟಿಕೆಯಲ್ಲಿ ಏನೋ ಒಂದು ವಾದ ಪ್ರತಿವಾದ ಆಗಿರುತ್ತೆ. ಸೊ ಇವತ್ತಿನ ಒಂದು ಚಟುವಟಿಕೆ ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ಎಪಿಸೋಡ್ ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಹೊಡೆದಷ್ಟೇ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.